ಯಾರು ಅಯ್ಯೋ, ಈಗ ಯಾರಪ್ಪ ಇಷ್ಟೊತ್ತಿನಲ್ಲಿ ಬಂದಿರೋರು? ಕರ್ಮ ಸರ್, ನೀವಾ?
ಹೌದು, ನಾನೇನೆ. ಯಾಕೆ ಭಯ ಪಡ್ತಾ ಇದ್ದೀರಾ?
ಆ, ಸರ್, ಏನಿಲ್ಲ ಸರ್. ಸರ್, ಯಾರು ಏನೋ ಅನ್ಕೊಳಕಿರೋ ಸರ್. ಇದು ಹಳ್ಳಿ, ನಿಮ್ಗೆ ಗೊತ್ತಲ್ಲ. ಯಾಕೆ ಸರ್ ಇಷ್ಟೊತ್ತಿನ ಬರೋಕೆ ಹೋದ್ರಿ?
ಯಾರೂ ನೋಡಲಿಲ್ಲ, you don't worry. Kamalamma, ನಿಜವಾಗ್ಲೂ ನಿಮ್ಮನ್ನ ಯಾಕೆ ನೀವು ಕೆಲಸಕ್ಕೆ ಬರ್ತಾ ಇಲ್ವಲ್ಲ ನೀವು?
ಸರ್, ಏನಿದ್ರು ಫೋನಲ್ಲಿ ಮಾತಾಡೋದ, ಹೋಗಿ ಸರ್.
ಏನು ಕಮಲಮ್ಮ, ಏನು ಈಗಂತ ಇದ್ದೀರಾ? ನಾನೇನು ಬೇರೆನಾ? ಇವತ್ತಲ್ಲ ನಾಳೆ ಮದುವೆ ಆಗೋಂತಾನೆ.
ಸರ್, ಇದೇನು ಹಿಂಗೆಲ್ಲ ಆಡ್ತಾಯಿದ್ದೀರಿ?
ಯಾಕೆ ಭಯ ಪಡ್ತೀರಾ? ನೋಡಿ, ಇವತ್ತಲ್ಲ ನಾಳೆ ನಾವು ಮದುವೆ ಆಗದೆ, ನಿಮಗೆ ಗೊತ್ತಲ್ಲ. ಐದು ಲಕ್ಷ ದುಡ್ಡು ಬೇರೆ ಕೊಟ್ಟಿದ್ದೀನಿ ನಾನು. ಯಾವತ್ತಿದ್ರು ನಾವು ಗಂಡ ಹೆಂಡ್ತೀನಿ ಅಲ್ವಾ? ಯಾಕೆ ಹಿಂಗೆ ಬೇಜಾರು ಮಾಡ್ಕೋತಾ ಇದ್ದೀರಾ?
ಸರ್, ಹೋಗಿ ಸರ್, ನೀವು ಒಳಗೆ ಆಚೆಗೆ ಹೋಗಿದ್ದು ನಿಮ್ದು ಅಮ್ಮಯ್ಯ. ಬೇಕಾದ್ರೆ ಏನು ಫೋನ್ ಮಾಡ್ತೀನಿ, ಅದೇನು ಮಾತಾಡೋಕ್ಕಾಯ್ತದೆ, ಹೋಗಿ.
ಇಲ್ಲ ಕಮಲಮ್ಮ, ನಾನು ಎಲ್ಲೂ ಹೋಗಲ್ಲ.
ಸರ್, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಮನೇಲಿ ಯಾರೂ ಇಲ್ಲ. ಇದೇನು ಸರ್ ಹಿಂಗೆ ಆಡ್ತಾ ಇದ್ದೀರಿ ನೀವು? ಓ, ಸರಿ ಸರ್, ನೀವು ಒಳ್ಳೆ ಚೆನ್ನಾಗಿ ಆಡ್ತೀರಿ. ಹ್ಞೂ ಸರ್, ಹೋಗಿ ಸರ್.
ಏನು ಕಮಲಮ್ಮ, ಹೇಳ್ತಾ ಇದ್ದೀನಿ ತಾನೇ, ಪ್ಲೀಸ್ ನಾನು ಅರ್ಥ ಮಾಡ್ಕೊಳ್ಳಿ.
ಸರ್, ನಿಮ್ದು ಅಮ್ಮ ಸರ್, ನಿಮ್ಮ ಕಾಲು ಕಟ್ಕೊತೀನಿ ಸರ್, ನಾನು ಅಂತವಳಲ್ಲ ಸರ್.
ನಾನು ಅಷ್ಟೇ, ನಾನು ಆ ಥರದವನಲ್ಲ.
ಸರ್, ನನಗೆ ಇಂಥವೆಲ್ಲ ಇಷ್ಟ ಆಗಿಲ್ಲ.
ಇಷ್ಟ ಆಗಲ್ಲ. ನೋಡಿ ಕಮಲಮ್ಮ, ನಾನು ನಿಮ್ಮ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಅಲ್ಲ ಸರ್, ಮಗಳು ಮದುವೆಗೆ ಮೊಮ್ಮಕ್ಳು ಕಂಡು ಈ ವಯಸ್ಸಲ್ಲಿ ಅತ್ತೆ ಮದುವೆ ನನಗೆ ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ ಸರ್. ನಾನೇ ಕಷ್ಟಪಡ್ತಾ ಕುಂತೀವಿ ಸರ್. ನಿಮ್ದು ಅಮ್ಮಯ್ಯ ಸರ್.
ಏನೇ ನಾಟಕ ಆಡ್ತಾ ಇದೀಯ ನೀನು? ಏನು ಅನ್ಕೋಬಿಟ್ಟಿದ್ಯಾ ನಿನ್ನನ್ನು? ಏನು ಅನ್ಕೊಂಡಿದ್ಯಾ? ನೋಡು ಕಮಲಿ, ನಿನ್ನ ಆಟ ಎಲ್ಲ ನಂಗೆ ಗೊತ್ತು ಚೆನ್ನಾಗಿ. ನನ್ನ ಹತ್ರ ಇಸ್ಕೊಂಡಿರೋಂಥ ಅಮೌಂಟ್ ಎಲ್ಲ ನನಗೆ ಕೊಟ್ಟರೆ ಸರಿ ನೀನು. ನನಗೆ ಜಿ ಎಮ್ ಸರ್ ಎಲ್ಲ ಹೇಳಿದ್ದಾನೆ.
ಸರ್, ಏನು ಹೇಳಿದಾರೆ ಸರ್? ಸರ್, ನನ್ನ ತವಿರೋ ದುಡ್ಡು ಆ, ಮನೆ ಮೇಲೆ ಲೋನ್ ಇತ್ತಲ್ಲ, ಅದು ಕಟ್ಬಿಟ್ಟೆ ಸರ್.
ನೋಡೇ, ನಾನು ಹೇಳ್ತಾ ಇದ್ದೀನಿ ಕೇಳು. ನೀನು ಒಳ್ಳೆ ಮಾತಲ್ಲಿ ಒಪ್ಕೊಂಡು ನಾನು ಮದುವೆ ಆದರೆ ಸರಿ, ಇಲ್ಲ ಅಂದರೆ ನಾನು ಸುಮ್ಮನೆ ಬಿಡಲ್ಲ ನಿನ್ನ. ಒಪ್ಕೊ ಮದುವೆ ಆಗಲಿಲ್ಲ ಅಂದರೆ ನಾನು ಕೊಟ್ಟಿರೋ ದುಡ್ಡೆಲ್ಲ ಫುಲ್ ಇಡಬೇಕು, ಗಿಫ್ಟ್ ಸಮೇತ.
ಸರ್, ಹ್ಞೂ ಸರ್, ಕೊಡ್ತೀನಿ ಸರ್. ಇವತ್ತು ಕೈ ಇಲ್ಲ, ನಾನು ಏನು ಮಾಡೋಣ ಸರ್? ಲೋನ್ ಕಟ್ಬಿಟ್ಟೆ ಸರ್, ಇದ್ರ ಕೊಡ್ತಿತ್ತಿಲ್ವಾ?
ನೋಡ್ ಕಮಲಮ್ಮ, ಇವೆಲ್ಲ ಆಟ ಬೇಡ. ನೀನು ಅವತ್ತೇನು ಅಂದ್ಬಿಟ್ಟು ಇಸ್ಕೊಂಡೆ, ನಿನ್ನ ಮದುವೆ ಆಯ್ತೀನಿ ಅಂದ್ಬಿಟ್ಟು ಒಪ್ಕೊಂತ ನೀನು ಇಸ್ಕೊಂಡಿದ್ದು. ಈಗ ನಾಟಕ ಆಡ್ತಾ ಇದೆಯಾ ನೀನು? ಈ ನಾಟಕ ಎಲ್ಲ ನನ್ನ ಹತ್ರ ನಡೆಯಲ್ಲ ನೋಡು. ನಾನು ಸುಮ್ಮನೆ ಬಿಡೋ ಮಗನೇ ಅಲ್ಲ. ಊರ ಊರಿಗೆಲ್ಲ ಫೋಟೋಗಳು ಅಂಟಿಸ್ಬಿಡ್ತೀನಿ, ಹುಷಾರ್.
ಸರ್, ಏನು ಸರ್ ಹಿಂಗೆಲ್ಲ ಮಾತಾಡ್ತೀರಿ ನೀವು?
ನೋಡ್ ಕಮಲಮ್ಮ, ನನ್ನ ಜೊತೆ ಆಟ ಆಡೋಕೆ ಬರಬೇಡ ನೀನು. ನನಗೆ ಬೇರೆಯವ್ರ ಜೊತೆ ಎಲ್ಲ ಆಟ ಆಡ್ದಂಗೆ ನನ್ನ ಹತ್ರ ಆಡೋಕ್ಕೆ ಬಂದರೆ ನೀನು ಸುಮ್ಮನೆ ಬಿಡಲ್ಲ ನೋಡು. ಫೋಟೋಸ್, ವೀಡಿಯೋಸ್ ಎಲ್ಲ ಇದೆ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಡ್ತೀನಿ.
ಸರ್, ನಿಮ್ದು ಅಮ್ಮ ಬೇಜಾರು ಮಾಡ್ಕೋಬೇಡಿ ಸರ್. ಸರ್, ಕೊಡ್ತೀನಿ ಸರ್. ಸರ್, ನಿಮ್ದು ಅಮ್ಮ ಸರ್, ಹೊಂಟೋಗಿ ಸರ್. ನೋಡಿ ಸರ್, ಇಲ್ಲಿ ಜನಗಳೆಲ್ಲ ತಪ್ಪು ತಿಳ್ಕೊತಾರೆ ನನ್ನ ಬಗ್ಗೆ, ಹೋಗಿ ಸರ್.
ಏಯ್ ಕಮಲಮ್ಮ, ಇವೆಲ್ಲ ಆಟ ನನ್ನ ಹತ್ರ ಇಟ್ಕೊಬೇಡ ನೀನು. ನೋಡು, ಹೇಳ್ತಾ ಇದ್ದೀನಿ, ಇನ್ನೆರಡೇ ದಿನ ಕೊಡ್ತಾ ಇದ್ದೀನಿ ಟೈಮ್ನ. ಅಷ್ಟೊತ್ತು ಬಂದು ನಾನು ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಇಡೀ ಊರಿಗೆ ಊರಲ್ಲೆಲ್ಲ ಉಗಿಬೇಕು ನಿನಗೆ. ಆ ಥರನೇ ನಾನು ಮಾಡೋದು. ನಿನ್ಗೆ ಮದುವೆಗೆ ಒಪ್ಪಿಲ್ಲ ಅಂದರೆ ನಾನು ಕೊಟ್ಟಿರೋ ದುಡ್ಡು, ಗಿಫ್ಟು ಎಲ್ಲ ವಾಪಸ್ ಕೊಡಬೇಕಾಗುತ್ತೆ.
ಹ್ಞೂ, ಆಯಿತು ಸರ್, ನಾನು ಏನಾದ್ರು ವ್ಯವಸ್ಥೆ ಮಾಡ್ತೀನಿ ಸರ್. ಮೊದಲು ಹೋಗಿ ಇಲ್ಲಿಂದ.
ಸ್ಟೂಪಿಡ್.
ಸರ್ ಹೋಯ್ತೀನಿ ಅಂದ್ಬಿಟ್ಟು ಮತ್ತೆ ಯಾಕೆ ಬಂದ್ರಿ?
ನೋಡ್ ಕಮಲಮ್ಮ, ನಾನು ಅಷ್ಟು ಸುಲಭವಾಗಿ ಹೋಗೋನಲ್ಲ. ಇನ್ನೆರಡು ದಿನ ನಾನು ಇಲ್ಲೇ ಇರ್ತೀನಿ.
ಸರ್ ನಿಮ್ಗೇನು ತಲೆ ಕೆಟ್ಟೋಗಿದ್ದದ ಸರ್? ಇದ್ಯಾಕೆ ಸರ್? ಸರ್ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀರಿ ಸರ್. ಸರ್ ಹೋಗಿ ಸರ್. ಸರ್ ನಮ್ಮ ಯಜಮಾನ್ರು ಗೊತ್ತಾದ್ರೆ ನನಗೆ ಕತ್ರಸಾಕ್ಬಿಡ್ತಾರೆ ತುಂಡು ತುಂಡಾಗಿ ಸರ್. ಹೋಗಿ ಸರ್.
ನಾನು ಹೋಗಲ್ಲ ನಾನು.
ಸರ್ ನಿಮ್ದು ಅಮ್ಮಯ್ಯ ಹೋಗಿ ಸರ್. ಸರ್ ಹೋಗಿ ಸರ್ ನಿಮ್ದು ಅಮ್ಮಯ್ಯ.
ನಾನು ಹೋಗಲ್ಲ ಅಂತ ಹೇಳ್ತಾ ಇಲ್ಲ ನಿಮಗೆ. ನೋಡಿ ಕಮಲಮ್ಮ, ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ. ನಾನು ದುಡ್ಡು ಕೊಡಿ, ಇಲ್ಲ ನನ್ನ ಮದುವೆ ಆಗಿ ಅಷ್ಟೇ.
ಸರ್ ಸರ್ ಯಾಕೆ ಸರ್? ಸರ್ ಪ್ಲೀಸ್ ಸರ್, ಹಠ ಮಾಡಿಬಿಡಿ ಸರ್. ನಮ್ಮ ಮನೆಯವ್ರು ಸರ್ ಗೊತ್ತಾದ್ರೆ ಸುಮ್ಮನೆ ಬಿಟ್ಟಾರ ಸರ್.
ನೋಡು ಕಮಲಮ್ಮ, ನಾನು ಹೋಗಲ್ಲ ಅಂದಮೇಲೆ ಹೋಗಲ್ಲ ಅಷ್ಟೇ.
ಸರ್ ಸರ್ ಏನಾಯ್ತು ಸರ್? ಸರ್ ಏನಾಯ್ತು ಸರ್? ಸರ್ ಏನಾಯ್ತು ಸರ್?
ಯಾ ಕಮಲಮ್ಮ, ಯಾಕೋ ಎದೆ ನೋವ್ತಾ ಇದೆ ನೋಡಿ, ಒಂದು ಲೋಟ ನೀರು ಕೊಡಿ.
ಅಯ್ಯೋ ಸರ್, ಇದೇನು ಸರ್ ಹಿಂಗಂತ ಇದ್ದೀರಿ ಸರ್? ಸರ್ ನಿಮ್ಗೆ ಏನಾರು ಆದ್ರೆ ನಾನು ಬಿಟ್ಟಾರ ಸರ್? ಸರ್ ಸರ್ ನಿಮ್ದು ಅಮ್ಮಯ್ಯ ಸರ್. ಸರ್
ಕಮಲಮ್ಮ.
ಸಾ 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 ಅಯ್ಯೋ ಅಯ್ಯಪ್ಪ, ಇದೇನಾಯ್ತಪ್ಪ? ಆ ಸಾ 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 ಅಯ್ಯೋ, ಇನ್ ಬಾಯಲ್ಲಿ ಮುಣ್ಣಾಕ. ಅಯ್ಯೋ, ಸಾಯಕ್ಕೆಲ್ಲ ಜಾಗನೇ ಇತ್ತಿದ್ರು ನನ್ನ ಮನೆಯೊಳಗೆ ಯಾಕೆ ಬಂದು ಸತ್ತೋದೆ ಅಂತ ತಿಥಿ ಮಾಡ ಹೋಗತ್ತಾಗೆ. ಬಾಯಲ್ಲಿ ಮುಣ್ಣಾಕಕನ್ ಹೋಗತ್ತಾಗೆ. ಅಲ್ಲ, ಇದೇನಿದು ಗಾಚಾರ? ನನ್ನ ಗಾಚಾರ ಸರಿ ಇಲ್ವಲ್ಲ. ಅಲ್ಲ, ಅಯ್ಯೋ, ಎಲ್ಲಾರು ಸತ್ತೋಗ್ದಾನೆ, ಇಲ್ಲಿ ಬಂದು ಸತ್ತೋದ್ನ ನನ್ನ ಮನೆ ಒಳಗೆ. ಏನಪ್ಪ ಮಾಡೋದೀಗ? ಸಾ ಸಾ ಸಾ. ಅಯ್ಯೋ ದೇವ್ರೆ, ಯಾಕಪ್ಪ ನನ್ಗೆ ಹಿಂಗೆ ಶಿಕ್ಷೆ ಕೊಟ್ಟೆ ಭಗವಂತನೇ? ಅಯ್ಯೋ, ಅಷ್ಟು ದೊಡ್ಡ ಎಮ್ ಡಿ, ದೊಡ್ಡ ಕಂಪ್ನಿಗೆ ಎಮ್ ಡಿ ನಮ್ಮ ಮನೆ ಒಳಗೆ ಸತ್ತೋಗೋನೆ ಅಂದ್ರೆ ನಾನೇ ಸಾಯಿಸೀನಿ ಅಂತ ಬರ್ತದೆ. ಅಯ್ಯೋ, ನಾ ಸಾಯಿಸಿಲ್ಲ ಅಂದ್ರೆ ತಾನೇ ನಮ್ಮ ಮನೆಗೆ ಯಾಕೆ ಬಂದ ಅಂತ ಕೇಳಿದ್ರು ಏನು ಹೇಳನೆ? ಸಾ ಸಾ ಹೋಗೋದು ಹೋಯ್ತಿದ್ರು ಕಾರಲ್ಲಾರೆ ಹೋಗಕ್ಕೆ ಸತ್ತೋಗ್ಬಿಟ್ಟಿದ್ರು ಒಳ್ಳೇದಾಗದ ಸಾ. ಸಾ ಯಾಕೆ ಸಾ ಇಲ್ಲೇ ಸತ್ತೋದ್ರಿ? ಅಯ್ಯೋ ದೇವ್ರೇ. ಸಾ ಸಾ ಕಣ್ಬಿಡಿ ಸಾ. ಅಯ್ಯೋ ಸಾ ಸಾ ನಿಮ್ದು ಅಮ್ಮಯ್ಯ ಕಣ್ಬಿಡಿ ಸಾ. ಅಯ್ಯೋ ದೇವ್ರೇ. ಸಾ ನನ್ನ ಬುಟ್ಟಾರ ಜೈಲ್ಗೆ ಹೋಗಿ ಮುದ್ದೆ ಮುರಿಬೇಕಲ್ಲಪ್ಪ. ಅಯ್ಯೋ ಅಯ್ಯೋ ಸಾ, ಅಯ್ಯೋ ಸಾ, ನಿಮ್ದು ಅಮ್ಮಯ್ಯ ಕನ್ಸ, ನಿಮ್ಮ ಕಾಲ್ಗಾರ ಬೀಳ್ತೀನಿ ಕನ್ಸ, ಹೇಳಿ ಸಾ. ಸಾ ಅಯ್ಯೋ ಅಯ್ಯೋ, ನಿನ್ ತಿಥಿ ಮಾಡ, ನೀನು ಅಪ್ಪ ಮಾಡ ಮುಂಡೆ ಮಗನೇ. ನನ್ನ ಮನೆ ಒಳಗೆ ಬಂದು ಸಾಯ್ಬೇಕಾಗಿತ್ತ ಅಲ್ಲಿ ಬುಟ್ಟಿ ಬರಾಗ ಆಕ್ಸಿಡೆಂಟ್ ಆಗಿ ಸಾಯಕ್ಕಾಯ್ತಿತ್ತಿಲ್ವ? ಅದು ಯಾತ್ರಲ್ಲಿ ಬಂದ್ರೆ ಏನೋ ಕಾಣದಪ್ಪ. ಅಯ್ಯೋ ದೇವ್ರೇ ಭಗವಂತ, ಏನಪ್ಪ ಮಾಡೋದೀಗ? ಅಯ್ಯೋ, ನನಗೆ ಬೇರೆ ಕೈ ಕಾಲೇ ಓಡ್ತಾ ಇಲ್ಲ. ಚಿನ್ನು ಬೇರೆ ಮಾತಾಡಕ್ಕೂ ಇಲ್ಲ ಅನ್ಕೊಟ್ಟೆ. ಚಿನ್ನುಗೆ ಫೋನ್ ಮಾಡೋದ. ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ನಿದ್ರೆಗೆ ಜಾರಿದ್ದಾರೆ. ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. ಅಯ್ಯೋ ದೇವ್ರೇ ಭಗವಂತ, ಅವಳು ಬೇರೆ ನನ್ ಕುಟ್ ಮಾತಾಡಕ್ಕಿಲ್ಲ, ಈಗ ನೋಡಿ ನಿದ್ದೆ ಮಾಡ್ತಾ ಇದ್ದಾಳಂತಲ್ಲಪ್ಪ. ಏನಪ್ಪ ಮಾಡೋದು ಭಗವಂತನೇ? ಸಾ ಅಯ್ಯೋ ಸಾ, ನಿನ್ನ ಬಾಯಲ್ಲಿ ಮಣ್ಣು ತುರ್ಕ.
ಇನ್ನೆಲ್ಲೂ ಸಾಯಕ್ಕೆ ಜಾಗ ಇತ್ತಿತ್ತಿಲ್ವ ಸಾ? ನನ್ನ ಮನೆ ಒಳಗೆ ಬಂದು ಸಾಯ್ಬೇಕಾಗಿತ್ತ ಸಾ? ಉಣ್ಣಿದ ತಿನ್ನಿದ ಇದೆಯಲ್ಲ, ಯಾವ ನೋವು ಸಹ ನನಗೆ ಯಾಕೆ ಸಹ ಬೇಕಾಗಿತ್ತು? ಅಯ್ಯೋ ಮುಂಡೆ ಮಗನೇ, ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಬಂದ್ಬಿಟ್ಟು ನನ್ನ ಮನೇಲೆ ನಿಗತ್ಕೊಬಿಟ್ಟಲ್ಲೋ. ಅಯ್ಯೋ, ನಂಗೆ ಚೆನ್ನಾಗಿ ಗೊತ್ತಾದ್ರೆ ನನ್ನೇ ಕೊಲೆ ಪಾತಕ್ಕೆ ಅಂದ್ಬಿಟ್ಟು ನನ್ನ ಜೈಲಿಗೆ ಹಾಕಿಸ್ತಾರಲ್ಲ ಅಪ್ಪ. ಅಯ್ಯೋ, ವಿಕ್ಕಿದು ಒಂದು ಕಿಡ್ನಿ ಮಾರ್ದಾಗ್ಲೂ ತಪ್ಪಿಸ್ಕೊಂಡೆ. ಹಾಗೆಲ್ಲ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡ್ ಬಂದು ಈಗ ಸರಿಯಾಗಿ ಸಿಕ್ಕಾಕೊಂಡಲ್ಲ ಅಪ್ಪ. ಏನು ಸಣ್ಣಕ್ಕಿದ್ದಾನ ತಗೊಂಡೋಗಿ ಎಲ್ಲರೂ ಎಸ್ಬಿಟ್ಟು ಬರೋದು ಅನ್ನಕ್ಕೆ. ಅಯ್ಯೋ ಸಾ, ಹೇಳಿ ಸಾ, ಹೇಳಿ ಸಾ, ನಿಮ್ದು ಅಮ್ಮಯ್ಯ ಸಾ, ಸಾ ನಿಮ್ದು ಅಮ್ಮಯ್ಯ ಹೇಳಿ ಸಾ, ಸಾ ಸಾ ಹೇಳಿ ಸಾ, ಸಾ ನನಗೆ ಎದ್ಗಿದ್ದು ಸಾಕು ಮನ್ಗಿದ್ದೀರ ಹೇಳಿ ಸಾ, ಸಾ ಸಾ ಹೇಳಿ ಸಾ, ಸಾ ಹೇಳಿ ಸಾ, ನಿಮ್ದು ಅಮ್ಮಯ್ಯ ಕನ್ಸ. ಅಯ್ಯೋ, ಇವ್ರ್ ಬಾಯಲ್ಲಿ ಮುಣ್ಣಾಕೆ. ಅಯ್ಯೋ, ನೀವೇ ನನಗೆ ಗತಿ ಕಣ್ರಪ್ಪ. ನೋಡ್ರಪ್ಪ, ನೀವೇ ಸಾಗಿಸಿದಿರಿ. ನಾನು ಏನಾದ್ರು ಮಾಡಿದ್ನ ಅವನಿಗೆ ಹೇಳಿ? ನಾನು ಮನೆ ಒಳಗೆ ಬಂದು ಜೀವ ಬಿಟ್ನಲ್ಲ ಮುಂಡೆ ಮಗ, ಏನು ಮಾಡ್ಬೇಕು ಹೇಳಿ? ಈಗ ಯಾರ್ಯಾರು ಒಪ್ಸಿದ್ರು, ಇವಳಿಗೂ ಅವನಿಗೂ ಏನು ಸಂಬಂಧ ಇತ್ತು? ಇಲ್ಲಿಗೆ ಯಾಕೆ ಬಂದಿದ್ದ? ಇವಳೇ ಏನು ಮಾಡವಳೆ? ಏನಾರು ಮಾಡಿ ಇವಳೇ ಸಾಯ್ತಾಳೆ ಅಂತ ಹೇಳ್ತಾರೆ. ನಿಮ್ಮ ಕಣ್ಮಟ್ಟಿಗೆ ನಾನು ಏನಾರು ಮಾಡಿದ್ನ ಹೇಳಿ ನೀವೇ. ನಾನು ಯಾರ್ಗೂ ಹೋದಳಲ್ಲ, ಮುರುಗ್ ಬಂದಳಲ್ಲ, ನನಗೆ ಯಾಕೆ ಹಿಂಗೆ ದೇವ್ರ ಶಿಕ್ಷೆ ಕೊಡ್ತಾ ಇದ್ದಾನು ಹೇಳಿ? ಅಯ್ಯೋ, ಆ ಪಿ ಎಮ್ ನಾನು ಜಿ ಎಮ್ ಸರ್ ಬೇರೆ ಫೋನ್ ಮಾಡಿ ಮಾಡಿ ಲತಾ ಬೇಕು ಲತಾ ಬೇಕು ಅಂತ ಅವನಂತಾರೆ. ಈ ಮುಂಡೆ ಮಗ ಬಂದು ನೀನು ಮದುವೆ ಆಯ್ತೀನಿ ಅಂದ್ಬಿಟ್ಟು ಇಲ್ಲ ಜೀವ ಬಿಟ್ಬಿಟ್ಟ. ನನ್ನ ಮನೆ ಒಳಗೆ ಏನು ಮಾಡಬೇಕು ಅಂತಾನೆ ನನಗೆ ಗೊತ್ತಾಯ್ತಾ ಇಲ್ಲ. ನಿಮ್ಮ ಕಾಲ್ಗಾರ ಬೀಳ್ತೀನಿ, ನೀವೇ ಸಾಕ್ಷಿ ಹೇಳಿ ನಾನು ಏನು ಮಾಡಲಿಲ್ಲ ಅಂದ್ಬಿಟ್ಟು. ಈಗ ಏನು ಮಾಡಬೇಕು ಅಂದ್ಬಿಟ್ಟು ಒಂಚೂರು ಕಾಮೆಂಟ್ ಮಾಡಿ, ನಂಗೆ ಒಂಚೂರು ಐಡಿಯಾ ಕೊಡಿ, ನನಗೆ ಏನು ಗೊತ್ತಾಗಕ್ಕಿಲ್ಲ. ಸರಿ ಬರೋಣ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಹೇಳ್ಬಿಡಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ.